ಮೊದಲಿಂದಲೂ ಟ್ರಸ್ಟ್ ಇತ್ತು. ಮತ್ತು ಯೂನಿಫಾರ್ಮನ್ನು ಮರ್ತಿದ್ದೆ ನಾನು, ಇವಾಗ ಜ್ಞಾಪಕ ಮಾಡೋದು. ಯೂನಿಫಾರ್ಮ್ ಸಹ ಈ ವರ್ಷ ಅವರೇ ಕೊಟ್ಟಿರ್ತಕ್ಕಂಥದ್ದು. ಮೊದಲು ನಮ್ಮ KS ನಾರಾಯಣಪ್ಪನವರು ಕೆಲಸ ಕೊಡ್ತಾಯಿದ್ರು. ಅದಕ್ಕಿಂತ ಮೊದಲು ನಮ್ಮ ಪ್ರೆಸಿಡೆಂಟ್ ಅವ್ರನ್ನೇ ಕೇಳಿ ಅವ್ರ ಹತ್ರ ಕೊಡಿಸ್ತಾ ಇದ್ದೆ. ಯೂನಿಫಾರ್ಮ್ ಗೌರ್ಮೆಂಟಿಂದ ಯಾವುದು ಬರೋಲ್ಲ ನಮಗೆ. ಹಾಗಾಗಿ ಮತ್ತು ನಾರಾಯಣಪ್ಪನ ಕೊಡ್ತಾ ಇದ್ದದ್ದು ಒಂದು ವರ್ಷ 2 ವರ್ಷನೂ ಮತ್ತು ಉಮಾಶಂಕರ್ ಕೊಟ್ಟರು. ಮತ್ತು ಈ ವರ್ಷ ನಮ್ಮ ಮಂಜು ನೇತೃತ್ವದಲ್ಲಿ ಈ ಚಾರಿಟಬಲ್ ಟ್ರಸ್ಟಿಂದ ಈ ಒಂದು ಯೂನಿಫಾರ್ಮನ್ನು ಕೊಡಿಸಿದ್ದಾರೆ. ಅನೇಕ ರೀತಿಯಾಗಿರ್ತಕ್ಕಂಥ ಅನುಕೂಲ ಈ ಟ್ರಸ್ಟಿಂದ ಇದೆ ನಮಗೆ. ಮತ್ತು ನಾನು ಮಂಜು ಹೇಳಿದ್ರು ಮೊನ್ನೆ ಡೆಸ್ಕ್ಗಳು ಕೊಟ್ಟರು, ಮತ್ತು ಇನ್ನೇನೇ ಅನುಕೂಲ ಬೇಕೋ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈ ಲೇಖನ ಸಾಮಗ್ರಿಗಳು ಇಡೀ ತಾಲೂಕಿನೇ ಕೊಡ್ತಾ ಇದ್ದಾರೆ. ಈ ಒಂದು ಟ್ರಸ್ಟ್ ವತಿಯಿಂದ ಓದ್ತಕ್ಕಂಥ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲನ ಮಾಡಿಕೊಡ್ತಾ ಇದ್ದಾರೆ. ಅದನ್ನು ಸದುಪಯೋಗ ಮಾಡ್ಕೊತಕ್ಕಂಥದ್ದು ನಿಮ್ಮ ಜವಾಬ್ದಾರಿಯಾಗಿದೆ. ಹಾಗಾಗಿ ನಮ್ಮ ಶಾಲೆಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಡ್ತಿದ್ದಕ್ಕೆ ನಮ್ಮ ಎಲ್ಲರ ಪರವಾಗಿ ಅವರಿಗೆ ನಾವು ಕೃತಜ್ಞರಾಗಿದ್ದೀವಿ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಸರ್. ನೀವು ಅವ್ರು ಕೊಟ್ಟಿರ್ತಕ್ಕಂಥ ಏನೇ ಆಗಲಿ, ಏನೇ ಕಿರು ಕಾಣಿಕೆ ಆಗಲಿ, ಏನೇ ಆಗಲಿ, ಅದನ್ನು ನೀವು ಸದುಪಯೋಗ ಮಾಡ್ಕೋಬೇಕು. ಏನಕ್ಕೆ ಕೊಡ್ತಾ ಇದ್ದಾರೆ ಅವರು? ಓದಬೇಕು ಅಂತಕ್ಕಂಥದ್ದು. ಈಗ ನಾವು ಡೈಲಿ ಡೇ ಆ್ಯಂಡ್ ನೈಟ್ ನಾವು ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಆದರೆ ಇಂಥವ್ರ ಕಡೆ ಆ ಕೈಯಿಂದ ಇರ್ತಕ್ಕಂಥದ್ದು ಸ್ವಲ್ಪ ಮನದಟ್ಟಾಗುತ್ತೆ. ಹಾಗಾಗಿ ನಮ್ಮ ಮಂಜುನ ಮೊನ್ನೆನೇ ಹೇಳಿದ್ರು, ನೀವೇನೇ ಮಾಡಿ ನಾವು ಇದ್ದೀವಿ ಅಂತ. ಹಾಗಾಗಿ ಅವ್ರು ನಮ್ಮ ಸ್ಟೂಡೆಂಟ್ ಆದ್ದರಿಂದ ನಿಮ್ಗೆ ಏನೇ ಹೆಲ್ಪ್ ಬೇಕಾದ್ರೂ ನಾವು ಇದ್ದೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ನೀವು ಓದ್ರಿ, ಚೆನ್ನಾಗಿ ಉತ್ತಮ ರೀತಿಯಾಗಿರ್ತಕ್ಕಂಥ ಒಂದು ರಿಸಲ್ಟ್ನ ತರ್ತೀರಿ ಅಂತ ಹೇಳ್ಬಿಟ್ಟು ಅವರ ಮಾತನ್ನು ನಾನು ನಿಮ್ಮ ಪರವಾಗಿ ನಾನು ಕೊಡ್ತಾ ಈ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.